ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದರೆ ಏಷ್ಯನ್ ಚಾಂಪಿಯನ್ ಟ್ರೋಫಿ ಹಾಕಿ ಕುರಿತು ಚರ್ಚೆ ಮಾಡ್ತೀನಿ. ಏಷ್ಯನ್ ಚಾಂಪಿಯನ್ ಟ್ರೋಫಿ ಇದಕ್ಕೂ ಮೊದಲು ಭಾರತದ ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವರ ಜನ್ಮದಿನ ಆಗಸ್ಟ್ ಇಪ್ಪತ್ತೊಂಬತ್ತು ಆಗಿರುವುದರಿಂದ ಅಂದು ಧ್ಯಾನ್ ಚಂದ್ ಅವರ ನೆನಪಿಗಾಗಿ ಹಾಕಿ ದಿನವಾಗಿ ಏನಪ್ಪ ಅಂದರೆ ಆಚರಣೆ ಮಾಡಲಾಗುತ್ತದೆ ಭಾರತದಲ್ಲಿ. ಇನ್ನು ಭಾರತಕ್ಕೆ ಐದನೇ ಏಷ್ಯನ್ ಚಾಂಪಿಯನ್ ಟ್ರೋಫಿ ಫೈನಲ್ನಲ್ಲಿ ಏನಪ್ಪ ಅಂದರೆ ಚೀನಾದ ಆತಿಥ್ಯದಲ್ಲಿ ನಡೆದಂಥ ಈ ಒಂದು ಪಂದ್ಯದಲ್ಲಿ ಒಂದು ಸೊನ್ನೆ ಅಂತರದ ಗೋಲಿನಿಂದ ಭಾರತ ಹಾಕಿ ತಂಡ ಸತತವಾಗಿ ಎರಡನೇ ಗೆಲುವಿನ ಪ್ರಶಸ್ತಿ ಏನಪ್ಪ ಅಂದರೆ ಭಾರತ ಪಡೆದಿದೆ ಅಂತ ಹೇಳ್ಬೋದು. ಗೋಲು ಬಾರಿಸುವುದರ ಮೂಲಕ ಜುಗ್ರಾಜ್ ಸಿಂಗ್ ಅವರ ಒಂದು ಈ ಒಂದು ಟೂರ್ನಿಯಲ್ಲಿ ಸತತ ಏಳು ಪಂದ್ಯ ಗೆದ್ದಂಥ ಭಾರತ ತಂಡ ಈ ಒಂದು ಚೀನಾ ದೇಶದ ಒಂದು ಆತಿಥ್ಯದಲ್ಲಿ ನಡೆದಿತ್ತು. ಏಷ್ಯನ್ ಚಾಂಪಿಯನ್ ಟ್ರೋಫಿ ಈ ಒಂದು ಹಾಕಿಯೇ ಭಾರತ ಏನಪ್ಪ ಅಂದರೆ ಗೆದ್ದುಕೊಂಡಿದೆ ಅಂತ ಹೇಳ್ಬೋದು. ಹರ್ಮನ್ ಪ್ರೀತ್ ಸಿಂಗ್ ಅವರ ಒಂದು ನಾಯಕತ್ವದಲ್ಲಿ ಭಾರತ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ಅಂತ ಹೇಳ್ಬೋದು. ಚೀನಾದ ವಿರುದ್ಧ ನಡೆದ ಫೈನಲ್ನಲ್ಲಿ ಒಂದು ಸೊನ್ನೆ ಗೋಲಿನಿಂದ ಗೆಲುವು ಸಾಧಿಸಿದ ಭಾರತ ಐದನೇ ಬಾರಿಗೆ ಈ ಒಂದು ಪ್ರಶಸ್ತಿಯನ್ನು ಎತ್ತಿ ಹಿಡಿದಿದೆ ಅಂತ ಹೇಳ್ಬೋದು. ಟೂರ್ನಿಯಲ್ಲಿ ಆಡಿದ ಎಲ್ಲ ಏಳು ಪಂದ್ಯಗಳನ್ನು ಗೆದ್ದು ಅಜೇಯವಾಗಿ ಟ್ರೋಫಿ ಏನಪ್ಪ ಅಂದರೆ ಮುತ್ತಿಟ್ಟಂತ ಹೇಳ್ಬೋದು. ಡಿಫೆಂಡರ್ ಆಗಿರುವಂಥ ಜುಗ್ರಾಜ್ ಸಿಂಗ್ ಅವರ ಅಪರೂಪದ ಫೀಲ್ಡ್ ಗೋಲು ಭಾರತವನ್ನು ಈ ಒಂದು ಚಾಂಪಿಯನ್ ಪಟ್ಟಕ್ಕೆ ಏರಿಸಿತ್ತು ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಟೂರ್ನಿಯಲ್ಲಿ ಕೇವಲ ಎರಡನೇ ಬಾರಿಗೆ ಫೈನಲ್ನಲ್ಲೂ ಆಡಿದರೂ ಕೂಡ ಚೀನಾ ತೋರಿದಂಥ ಪ್ರಬುದ್ಧತೆ, ಹೋರಾಟ ಭಾರತೀಯರ ಮನವನ್ನು ಗೆದ್ದಿತ್ತು ಅಂತ ಹೇಳ್ಬೋದು. ಇದಕ್ಕೂ ಮುನ್ನ ಚೀನಾ ಟೂರ್ನಿ ಒಂದರಲ್ಲಿ ಫೈನಲ್ನಲ್ಲಿ ಆಡಿದ್ದು ಅದು ಎರಡು ಸಾವಿರದ ಆರರ ಒಂದು ಏಷ್ಯನ್ ಗೇಮ್ಸ್ನಲ್ಲಿ. ಆಗಲೂ ಚೀನಾ ರನ್ನರ್ ಅಪ್ ಸ್ಥಾನಕ್ಕೆ ಅಂತಂದ್ರೆ ತೃಪ್ತಿ ಪಟ್ಟಿತ್ತು ಅಂತ ಹೇಳ್ಬೋದು. ಟೂರ್ನಿಯ ಮೊದಲ ಪಂದ್ಯದಲ್ಲೂ ಇದೇ ಚೀನಾವನ್ನು ಮೂರು ಸೊನ್ನೆ ಗೋಲುಗಳಿಂದ ಸೋಲಿಸಿದಂಥ ಭಾರತ ತಂಡ ಫೈನಲ್ನಲ್ಲೂ ಸೋಲಿಸಿತ ಅಂತ ಹೇಳ್ಬೋದು. ಸತತ ಏಳು ಪಂದ್ಯಗಳು ಗೆದ್ದು ಪ್ರಶಸ್ತಿಯನ್ನು ವಶಪಡಿಸಿಕೊಂಡಿದೆ ಅಂತ ಹೇಳ್ಬೋದು. ಆದರೆ ಟೀಮ್ ಇಂಡಿಯಾ ಈ ಒಂದು ಟೂರ್ನಿಯಲ್ಲಿ ಒಂದೇ ಒಂದು ಪಂದ್ಯವನ್ನು ಸೋತಿಲ್ಲ ಅಂತ ಹೇಳ್ಬೋದು, ಅಥವಾ ಡ್ರಾ ಮಾಡಿಕೊಂಡಿಲ್ಲ ಅಂತ ಹೇಳ್ಬೋದು. ಇದು ಹಿಂದೆ ಏನಪ್ಪ ಅಂದ್ರೆ ನಡೆದಂಥ ಫೈನಲ್ ಪಂದ್ಯದಲ್ಲಿ, ಚೀನಾದಲ್ಲಿ ನಡೆದಂಥ ಫೈನಲ್ ಪಂದ್ಯದಲ್ಲಿ ಇಂಡಿಯಾ ಗೆಲ್ಲಲು ತೀವ್ರ ಹೋರಾಟ ನಡೆಸಬೇಕಾಯಿತು. ಅತಿ ಹೆಚ್ಚು ಬಾರಿ ಟ್ರೋಫಿ ಗೆದ್ದಂಥ ತಂಡ ಭಾರತ ಆಗಿದ್ದರೂ ಕೂಡ ಭಾರತಕ್ಕಿದು ಐದನೇ ಏಷ್ಯನ್ ಚಾಂಪಿಯನ್ ಟ್ರೋಫಿ ಅಂತ ಹೇಳ್ಬೋದು. ಇನ್ನು ಎರಡು ಸಾವಿರದ ಹನ್ನೊಂದರ ಒಂದು ಉದ್ಘಾಟನಾ ಆವೃತ್ತಿಯಲ್ಲಿ ಚಾಂಪಿಯನ್ ಆಗಿದ್ದಂಥ ಭಾರತ ಎರಡ್ ಸಾವಿರದ ಹದಿನಾರರಲ್ಲೂ ಎರಡನೇ ಬಾರಿಗೆ ಈ ಒಂದು ಚಾಂಪಿಯನ್ ಪ್ರಶಸ್ತಿಯನ್ನು ಪಡೆದಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತ ಪಾಕಿಸ್ತಾನ ಟ್ರೋಫಿಯನ್ನು ಹಂಚಿಕೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚೆನ್ನೈನಲ್ಲಿ ನಡೆದಂಥ ಟೂರ್ನಿಯಲ್ಲಿ ನಾಲ್ಕನೇ ಬಾರಿಗೆ ಭಾರತ ಏನಪ್ಪ ಅಂದ್ರೆ ಚಾಂಪಿಯನ್ ಆಗಿತ್ತು. ಇದೀಗ ಚೀನಾದಲ್ಲಿ ನಡೆದಂಥ ಐದನೇ ಪ್ರಶಸ್ತಿಯನ್ನು ಟೂರ್ನಿಯಲ್ಲಿ ಪಡೆಯುವುದರ ಮೂಲಕ ಇತಿಹಾಸವನ್ನು ನಿರ್ಮಿಸಿದೆ ಅಂತ ಹೇಳುವುದು. ಅತಿ ಹೆಚ್ಚು ಬಾರಿ ಚಾಂಪಿಯನ್ ಆದಂತಹ ಒಂದು ತಂಡ ಎನ್ನುವಂತ ದಾಖಲೆ ಏನಪ್ಪ ಅಂದ್ರೆ ಮುಂದುವರ್ಸಿಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಪಾಕಿಸ್ತಾನ ಮೂರು ಬಾರಿ ಗೆದ್ದಿದೆ ಅಂತ ಹೇಳ್ಬೋದು. ದಕ್ಷಿಣ ಕೊರಿಯಾ ಒಂದು ಬಾರಿ ಚಾಂಪಿಯನ್ ಆಗಿದೆ ಅಂತ ಹೇಳ್ಬೋದು. ಮೂರನೇ ಸ್ಥಾನಕ್ಕಾಗಿ ಫೈನಲ್ಗೂ ಮುನ್ನ ನಡೆದಂತ ಮೂರು ಮತ್ತು ನಾಲ್ಕನೇ ಸ್ಥಾನಕ್ಕಾಗಿ ಈ ಒಂದು ಪಂದ್ಯದಲ್ಲಿ ದಕ್ಷಿಣ ಕೊರಿಯಾ ವಿರುದ್ಧ ಮಾಜಿ ಚಾಂಪಿಯನ್ ಆಗಿರುವಂತ ಪಾಕಿಸ್ತಾನ ಏನಪ್ಪಾ ಅಂದ್ರೆ ಐದು ಎರಡು ಗೋಲುಗಳ ಅಂತರದ ಅಂತರದಲ್ಲಿ ಗೆಲುವನ್ನು ಪಡೀತು ಅಂತ ಹೇಳ್ಬೋದು. ಇನ್ನು ಚಾಂಪಿಯನ್ ಟ್ರೋಫಿ ಗೆದ್ದಂತ ಹಾಕಿ ತಂಡದವರಿಗೆ ಮೂರು ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಲಾಗಿದೆ. ಭಾರತ ಏಷ್ಯನ್ ಚಾಂಪಿಯನ್ ಟ್ರೋಫಿ ಹಾಕಿ ಗೆದ್ದಂತ ತಂಡಕ್ಕೆ ಏನಪ್ಪಾ ಅಂದ್ರೆ ಹಾಕಿ ಇಂಡಿಯಾ ನಗದು ಬಹುಮಾನ ಏನಪ್ಪಾ ಅಂದ್ರೆ ಘೋಷಣೆ ಮಾಡಿದೆ. ಪ್ರತಿ ಆಟಗಾರರಿಗೆ ಮೂರು ಲಕ್ಷ ರೂಪಾಯಿ ಹಾಗೂ ಪ್ರತಿ ಸಹಾಯಕ ಸಿಬ್ಬಂದಿಗೆ ಒಂದು ಪಾಯಿಂಟ್ ಐದು ಲಕ್ಷ ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿದೆ ಅಂತ ಹೇಳ್ಬೋದು. ಇವಿಷ್ಟು ಹಾಕಿ ಕುರಿತು ಇನ್ನಷ್ಟು ಮಾಹಿತಿ ಮುಂದಿನ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.